ಎಸ್, ಬಿಗ್ ಬಾಸ್ ಮನೆಯಲ್ಲಿ ಸಾಕಷ್ಟು ಎಂಟರ್ಟೈನ್ಮೆಂಟ್ ಮಾಡುವ ಮೂಲಕ ಸೋಷಿಯಲ್ ಮೀಡಿಯಾದಲ್ಲಿ ತನ್ನದೇ ಆದಂತಹ ಸಂಚಲನವನ್ನು ಮೂಡಿಸಿದಂತಹ ಗಿಲ್ಲಿ ನಟ ಅನ್ನುವಂಥವ್ರು ಇದೀಗ ಒಂದು ಕಡೆ ಅವರ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರನ್ನ ಬಂದಿದೆ ಅಂತೆ. ನೋಡಿ, ರಾಜ್ಯ ಮಹಿಳಾ ಆಯೋಗಕ್ಕೆ ಒಂದು ಕಡೆ ಎಚ್ ಎಸ್ ಸಿ ಕುಶಾಲ್ ಅವರು ಒಂದು ಕಡೆ ಪ್ರಮುಖವಾಗಿ ದೂರನ್ನ ಕೊಟ್ಟಿರುವಂಥದ್ದು. ಏನು ವಿಚಾರ ಅಂತ ಬಂದಂತ ಸಂದರ್ಭದಲ್ಲಿ ನೋಡಿ, ಇಲ್ಲಿ ರಿಷಾ ಬಟ್ಟೆಗಳನ್ನ ವಾಶ್ರೂಮ್ನಲ್ಲಿ ಇಟ್ಟಿದ್ದಂತ ಗಿಲ್ಲಿ ನಟ, ಸೊ ಅದರ ಜೊತೆಗೆ ಮಹಿಳೆಯರ ಬಗ್ಗೆಯೂ ಕೂಡ ಅವಹೇಳನವಾಗಿ ಒಂದಿಷ್ಟು ಮಾತಾಡುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ ಅಂತ ದೂರಿನಲ್ಲಿ ಒಂದ್ ಕಡೆ ಉಲ್ಲೇಖ ಆಗಿದೆ. ಇನ್ನು ಬಿಗ್ ಬಾಸ್ ಮ್ಯಾನೇಜ್ಮೆಂಟ್ ವಿಡಿಯೋಗಳನ್ನ ನೀಡದ ಹಿನ್ನೆಲೆಯಲ್ಲಿ ಲೀಗಲ್ ಟೀಮ್ ಅಭಿಪ್ರಾಯಕ್ಕೆ ಒಂದ್ ಕಡೆ ಕಳಿಸಿದ ಆಯೋಗ. ಪ್ರಕರಣದ ಬಗ್ಗೆ ಪೊಲೀಸ್ ಆಯುಕ್ತರಿಗೆ ಆಯೋಗ ಪತ್ರವೂ ಕೂಡ ಬರೆಯಲಾಗಿದೆ. ಸೂಕ್ತ ಕ್ರಮಕ್ಕೆ ಒತ್ತಾಯಿಸಿ ರಾಜ್ಯ ಮಹಿಳಾ ಆಯೋಗಕ್ಕೆ ಒಂದ್ ಕಡೆ ಪತ್ರವನ್ನ ಕೊಟ್ಟಿರುವಂತದ್ದು. ಈ ಹಿಂದೆಯೂ ಕೂಡ ರಿಷಾ ಅವರ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸಹಜವಾಗಿ ಬಾತ್ರೂಮ್ನಲ್ಲಿ ಮಹಿಳೆಯರ ಬಟ್ಟೆಗಳನ್ನ ಒಂದಿಷ್ಟು ತೆಗೆದು ಹಾಕುವಂತ ಕೆಲಸವನ್ನ ಮಾಡ್ತಾರೆ. ಸೊ ಆ ಸಂದರ್ಭದಲ್ಲಿ ಆ ಪಂಚಾಯಿತಿಯಲ್ಲೂ ಕೂಡ ಪ್ರಮುಖವಾಗಿ ಗಮನಿಸ್ತಾ ಹೋದಾಗ ಆ ಗಿಲ್ಲಿ ನಟನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಸುದೀಪ್ ಕೂಡ ಸಾಕಷ್ಟು ಕ್ಲಾಸನ್ನ ತೆಗೆದುಕೊಳ್ತಾರೆ. ಯಾಕಂದ್ರೆ ಮಹಿಳೆಯರ ಅವರದೇ ಆದಂಥ ಪರ್ಸನಲ್ ಬಟ್ಟೆಗಳನ್ನ ಇರುತ್ತೆ, ಯಾಕೆ ಅದಕ್ಕೆಲ್ಲವೂ ಕೂಡ ಕೈ ಹಾಕುವಂತ ಕೆಲಸವನ್ನ ಮಾಡಿದ್ರೆ? ಹೌದು, ನೀವು ಮಾತಾಡಬೇಕಾ ಮಾತಾಡಿ ಏನಾದರೂ, ಯಾಕಂದ್ರೆ ಬಿಗ್ ಬಾಸ್ ಮನೆಯಲ್ಲಿ ಒಂದಿಷ್ಟು ರೂಲ್ಸ್ಗಳಿರುತ್ತೆ. ಸೊ ಆ ರೂಲ್ಸ್ಗಳನ್ನ ಯಾವುದೇ ಕಾರಣಕ್ಕೂ ಬ್ರೇಕ್ ಮಾಡಬಾರ್ದಾಗಿತ್ತು. ಸೊ ಮ್ಯಾನ್ ಹ್ಯಾಂಡ್ಲಿಂಗ್ ಕೂಡ ಆಗುತ್ತೆ ಅಲ್ಲಿ. ರಿಷಾವ್ ಕೂಡ ಒಂದಿಷ್ಟು ಹೊಡೆದಂಥ ಸಂದರ್ಭದಲ್ಲಿ ಸಹಜವಾಗಿ ಅಷ್ಟರ ಮಟ್ಟಿಗೆ ಅದು ಹೈಪ್ ಆಗಲಿಲ್ಲ.
ಹ್ಮ್.
ಯಾಕೆ ಅಂತಂದ್ರೆ ಕಾಮಿಡಿ ಆಗಿ ತೋತಾ ಇದ್ರು ಇಷ್ಟು ದಿನಗಳ ಕಾಲ ಗಮನಿಸ್ತಾ ಹೋದಾಗ ರೋಶ್ನಿ.
ಹೌದು.
ಸೊ ಈಗ ಅವರು ಬಹಳ ಸೀರಿಯಸ್ ಆಗಿ ತೊಗೊಂಡ್ಬಿಟ್ರು. ಸುದೀಪ್ ಅವರು ಕೂಡ ಬಹಳಷ್ಟು ಕ್ಲಾಸ್ ತೆಗೆದುಕೊಂಡ್ರು.
ಹ್ಮ್.
ಸೊ ಅದಕ್ಕೆ ತಕ್ಕ ಶಿಕ್ಷೆಯು ಕೂಡ ಕೊಡ್ತೀವಿ ಅನ್ನುವಂಥ ಲೆಕ್ಕಾಚಾರದಲ್ಲೂ ಕೂಡ ರಿಷಾಗೆ ಒಂದಿಷ್ಟು ಅಲ್ಲಿ ಕಳಪೆ ಕೊಡುವ ಮೂಲಕ ಎಲ್ಲವೂ ಕೂಡ ಆಯಿತು.
ಹ್ಮ್. ಹ್ಮ್. ಆಯ್ತು.
ಆದರೆ ಇದೀಗ ಒಂದಿಷ್ಟು ಮಾತಾಡಬೇಕಾದಂಥ ಸಂದರ್ಭದಲ್ಲೂ ಕೂಡ ಗಿಲ್ಲಿ ನಟನ ವಿಚಾರ ಅಂತ ಬಂದಾಗ ಸಹಜವಾಗಿ ಮಹಿಳೆಯರ ಬಗ್ಗೆ ಅಲ್ಲಿ ಮಾತಾಡಬೇಕಾದಂಥ ಸಂದರ್ಭದಲ್ಲಿ, ಯಾಕಂದ್ರೆ ಈ ಹಳ್ಳಿ ಸೊಗಡು ಒಂದ್ ಕಡೆ ಅವನ ಒಂದು ಜಾಸ್ತಿ ಇದೆ ಅನ್ನುವಂಥ ಕಾರಣದಿಂದಾಗಿ ಹೋಗತ್ಲಾಗೆ ಭಾರತ್ಲಾಗೆ ಅನ್ನುವಂಥದ್ದು ಒಂದಿಷ್ಟು ಸಹಜವಾಗಿ ಹಾ ಅವೆಲ್ಲವೂ ಕೂಡ ಮಾತಾಡ್ತಾ ಇದ್ದಾನಲ್ಲ, ಅದೆಲ್ಲವೂ ಕೂಡ ಹಿಂಗೆ ಅನಿಸ್ಬಾಡ್ತಾ ಇದೆ ಅಂತಂದ್ರೆ ಮಹಿಳೆಯರ ಬಗ್ಗೆ ಅವಹೇಳನವಾಗಿ ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ.
ಹ್ಮ್. ಹೌದು. ಹ್ಮ್. ಹ್ಮ್. ಅದೇ ಅದೇ ತರ ಲ್ಯಾಂಗ್ವೇಜ್, ಹೌದು. ಹ್ಮ್.
ಸೊ ಇದೆಲ್ಲವೂ ಕೂಡ ಒಳ್ಳೇದಲ್ಲ ಅನ್ನುವಂಥ ಲೆಕ್ಕಾಚಾರದಲ್ಲಿ ಒಂದ್ ಕಡೆ ಹ್ಮ್
ಹ್ಮ್. ಅಲ್ಲ, ಆದ್ರೂ ಏನಂತಂದ್ರೆ ಗಿಲ್ಲಿ ಸಮ್ಟೈಮ್ಸ್ ಏನ್ ಅನ್ಸುತ್ತೆ, ಎಲ್ಲಾ ಟೈಮಲ್ಲೂ ಅವ್ರು ಕಾಮಿಡಿ ಮಾಡ್ತಿರ್ತಾರೆ, ಹೌದು.
ಹೌದು, ಎಸ್,
ಆದ್ರೆ ಕೆಲವೊಂದು ಬಾರಿ ಅವರು ಸೀರಿಯಸ್ ಟೈಮಲ್ಲೂ ಕೂಡ ತುಂಬಾ ಕಾಮಿಡಿ ಮಾಡೋದು ಅಥವಾ ತಮಾಷೆಯಾಗಿ ತಗೊಂಡ್ಬಿಡ್ತಾರೆ.
ಹೌದು
ಅದು ಕಾಮಿಡಿ ಓಕೆ, ಕಾಮಿಡಿ ಒಂದ್ ಕಡೆ ಎಲ್ಲರಿಗೂ ನಗ್ಸುತ್ತೆ ಅಥವಾ ಎಲ್ಲರೂ ಕೂಡ ನಗ್ನಗ್ತಾ ಇರ್ತಾರೆ.
ಹೌದು
ಆದ್ರೆ ಇಲ್ಲಿ ಗಿಲ್ಲಿ ಒಂದು ಮೈನಸ್ ಪಾಯಿಂಟ್ ಏನು ಅಥವಾ ಅವ್ರ ನೆಗೆಟಿವ್ ಇಲ್ಲಿ ಎದ್ದ ಕಾಣಿಸ್ತಾ ಇರೋದು ಏನು ಅಂತಂದ್ರೆ, ಎಲ್ಲಾ ಟೈಮಲ್ಲೂ ಅವ್ರು ಕಾಮಿಡಿ ಮಾಡ್ತಾ ತಮಾಷೆ ಮಾಡ್ತಾ ಇರ್ತಾರೆ.
ಹೌದು,
ಸೀರಿಯಸ್ ಸಿಚುವೇಶನ್ ಬಂದಾಗ ಅಟ್ಲೀಸ್ಟ್ ಆ ಒಂದು ಟೈಮಲ್ಲಾದ್ರೂ ಸ್ವಲ್ಪ ಸೀರಿಯಸ್ ಆಗಿರಪ್ಪ ಅಂತೇಳಿ ಅಶ್ವಿನಿ ಗೌಡ ಇರ್ಬೋದು ಅಥವಾ ಈಗಾಗಲೇ ಬಿಗ್ ಬಾಸ್ ಸ್ಪರ್ಧಿಗಳು ಏನೆಲ್ಲ ಫೈಟ್ ನಡೆದು ಎಲ್ಲವೂ ಕೂಡ ನೋಡಿರುವಂತದ್ದೇ.
ಎಲ್ಲರೂ ಕೂಡ ಹೇಳಿದ್ದಾರೆ.
ಆದ್ರೂ ಕೂಡ ಕೆಲವೊಂದು ಬಾರಿ ಅದೇ ಕಾಮಿಡಿ ವಿಚಾರ ಬಂದಾಗ ಗಿಲ್ಲಿ ಎಲ್ಲರನ್ನ ಎಂಟರ್ಟೈನ್ ಮಾಡ್ಕೊಂಡು ಅಥವಾ ಸೀರಿಯಸ್ ಇರೋ ವಿಚಾರದಲ್ಲೂ ಕೂಡ ಅಲ್ಲೂ ಕೂಡ ಏನಾದ್ರೂ ಒಂದು ತಮಾಷೆ ಮಾಡ್ಬಿಡ್ತಾರೆ.
Yes, of course of course, ಹೌದು
ಆದ್ರೆ ಇದು ಟಾಸ್ಕ್ ಅಂತ ಬಂದ್ರೆ, ಟಾಸ್ಕ್ ಅಂತ ಬಂದಿರೋ ಸಂದರ್ಭದಲ್ಲಿ ಗಿಲ್ಲಿ ಯಾವತ್ತೂ ಕೂಡ ಝೀರೋನೇ, ಸರಿಯಾಗಿ ಆಡೋದಿಲ್ಲ.
ಹ್ಮ್ ಹ್ಮ್ ಹೌದು, ಸೈಲೆಂಟ್ ಆಗಿ ಕೂರೋದಿಲ್ಲ ಅಲ್ಲಿ.
ಕೆಲವೊಂದು ಹಾ ಸೈಲೆಂಟ್ ಆಗಿ ಏನೋ ಮಾಡೋದು, ಅಂದ್ರೆ ಸೀರಿಯಸ್ ಆಗಿ ತಗೊಳ್ಳೋದೇ ಇಲ್ಲ. ಯಾವುದೇ ಟಾಸ್ಕ್ ಕೊಟ್ಟರು ಕೂಡ ಸೀರಿಯಸ್ ಆಗಿ ತಗೊಳ್ಳೋದಿಲ್ಲ, ಏನೋ ಸಿಲ್ಲಿ ಸಿಲ್ಲಿಯಾಗಿ ಆಡೋದು ಅಥವಾ ಆಯ್ತು ಬಿಡು ಅಂತ ಹೇಳೋದು, ಅಥವಾ ಮುನ್ಮೊನ್ನೆಯೂ ಕೂಡ ಒಂದು ಟಾಸ್ಕ್ ಅನ್ನ ಸೋತ್ ಬಿಡ್ತಾರೆ, ಅದು ಕೂಡ ಗಿಲ್ಲಿಯಿಂದನೇ ಸೋತಿದ್ದು ಅಂತ ಹೇಳಿ ಇಡೀ ಇಡೀ ಮನೆಯವರು ಕೂಡ ಇದೇ ಆರೋಪ ಕೂಡ ಮಾಡ್ತಾರೆ.
ಎಸ್, ಹೌದು ಹೌದು,
ಅದಕ್ಕೂ ಗಿಲ್ಲಿ ತಲೆ ಕೆಡ್ಸ್ಕೊಳ್ಳೋದಿಲ್ಲ. ಹಾಗಾಗಿ ಇಲ್ಲೂ ಕೂಡ ಅದೇ ಆಯ್ತಾ ಅಂತ ಹೇಳಿ ನನಗೆ ಯಾಕೋ ಅನುಮಾನ.
ಹ್ಮ್ ಹ್ಮ್
ಇಲ್ಲೂ ಕೂಡ ಒಂದು ಕಾಮಿಡಿಯಾಗಿ ತಗೊಂಡಿಲ್ಲ ಅವರು, ಅಥವಾ ಸರಿ ಇವಾಗ ಗಿಲ್ಲಿ ಏನೋ ಕಾಮಿಡಿಯಾಗಿ ತಗೊಂಡು ಅದನ್ನ ಹ್ಯಾಂಡಲ್ ಮಾಡಿದ್ರು, ಆದ್ರೆ ರಿಷಾ ಗೌಡ ಅದನ್ನ ಕಾಮಿಡಿಯಾಗಿ ತಗೊಂಡಿಲ್ಲ, ನೋಡಿರುವಂತಹ ಜನ ಅದನ್ನ ಕಾಮಿಡಿಯಾಗಿ ತಗೊಂಡಿಲ್ಲ.
ಹೌದು,
ಈಗ ನೋಡಿ, ಅಷ್ಟೆಲ್ಲಾ ನಿಜವಾಗ್ಲೂ ಕಾಮಿಡಿ ಆಗಿದ್ರೆ ಇವಾಗ ಗಿಲ್ಲಿ ವಿರುದ್ಧ ಮಹಿಳಾ ಆಯೋಗಕ್ಕೆ ದೂರು ಹೋಗ್ತಾ ಇತ್ತಾ ಅಲ್ವಾ?
ಎಸ್, ಹೋಗ್ತಾ ಇರಲಿಲ್ಲ.
ಖಂಡಿತವಾಗಿಯೂ ಆ ಬಟ್ಟೆಗಳನ್ನ ತಗೊಂಡು ಹೋಗಿ ಬಾತ್ರೂಮ್ ಮುಂದೆ ಅವರು ಸುರಿದು ಬಿಡ್ತಾರೆ, ಮತ್ತೆ ಅಲ್ಲಿಂದ ಎಕ್ಸಿಟ್ ಆಗ್ಬಿಡ್ತಾರೆ.
ಹೌದು,
ಇದೆಲ್ಲವೂ ಕೂಡ ನೋಡಿದಂತಹ ಒಂದು ಕ್ಷಣ ಅದೆಲ್ಲೋ ಒಂದ್ ರೀತಿ ಒಂದ್ ರೀತಿಯಾಗಿ ನೆಗೆಟಿವ್ ಆಗಿ ಕಾಣಿಸ್ಬೋದು. ಆದ್ರೂ ಕೂಡ ಮತ್ತೊಂದು ವಿಚಾರ ಏನು ಅಂತಂದ್ರೆ, ಓಕೆ, ಒಂದು ಹೆಣ್ಮಗು ರಿಷಾ ಗೌಡ ಸರಿ ಬಟ್ಟೆಯನ್ನ ಮುಟ್ಟಬಾರ್ದಿತ್ತು ಅಥವಾ ಈ ರೀತಿಯಾಗಿ ವರ್ತನೆ ಮಾಡಬಾರ್ದಿತ್ತು, ಆದ್ರೂ ಕೂಡ ರಿಷಾ ಅವರು ಕೂಡ ತಪ್ಪು ಮಾಡಿರೋದುಂಟು ಅಲ್ವಾ?
ಹ್ಮ್ ಹೌದು, ಎಸ್, ಹ್ಮ್ ಹ್ಮ್ ಅದು ಅದು ನಿಜ, of course of course of course.
ನೀವೇನಂತೀರಾ? ಖಂಡಿತ ಕಪಾಳ ಮೋಕ್ಷ ಮಾಡಿರ್ತಾರೆ, ಕಪಾಳಕ್ಕೆ ಹೊಡೆದಿರ್ತಾರೆ, ಆ ಕ್ಷಣದಲ್ಲಿ ಯಾರೂ ಕೂಡ ಅದನ್ನ ಸಹಿಸೋದಿಲ್ಲ ಅಲ್ವಾ?
ಹೌದು,
ಸುಖ ಸುಮ್ನೆ ಹಾ ಹಾ ಕೈಗೆ ಹೊಡೆದಿರ್ತಾರೆ, ಹೌದು, ಕೆನ್ನೆಗೆ ಹೊಡೆಯಕ್ ಹೋಗ್ತಾರೆ, ಆ ಟೈಮಲ್ಲಿ ಮತ್ತೆ ಕೈಗೇನೋ ಹೊಡಿತಾರೆ, ಆ ಟೈಮಲ್ಲಿ ಎಲ್ಲರೂ ಕೂಡ ರೊಚ್ಚಿಗೇಳ್ತಾರೆ ಅಥವಾ ಇದನ್ನ ಜಾಸ್ತಿ ಆಗ್ಬೋದು ಗಲಾಟೆ ಅಂತ ಹೇಳ್ತಾರೆ.
ಇಲ್ಲ ಇಲ್ಲ ಇಲ್ಲ, ಅಂದ್ರೆ ಇಲ್ಲಿ ಕೈಗೆ ಹೊಡೆದಿರ್ತಾರೆ ಆಫ್ಕೋರ್ಸ್. ಆ ಕೈ, ಹಾ ಹೌದು, ಹ್ಮ್ ಕೈಗೆ ಹೊಡಿತಾರೆ.
ಆಮೇಲೆ ಗಿಲ್ಲಿ ಈ ಕುರಿತು ಮತ್ತೆ ರಿಷಾಗೆ ಕೇಳಿರ್ತಾನೆ, ಇದೇ ತರ ನಾನೇನಾದ್ರೂ ನಿನಗೆ ಕೈಗೆ ಹೊಡೆದಿದ್ರೆ ಅಥವಾ ನಾನೇನಾದ್ರೂ ನೀ ಹೊಡೆಯಕ್ ಬಂದಿದ್ರೆ ಇದನ್ನ ನೀ ಇಷ್ಟೊಂದು ಇರಮಾಗ್ ತಗೊಳ್ತಿದ್ದ ಅಂತ ಹೇಳಿ.
ಎಸ್, ಹೌದು, ಅದು ಬೇರೆ ರೀತಿ ಆಗೋಗ್ಬಿಡ್ತಿತ್ತು. ಎಸ್,
ಹಾಗಾಗಿ ಕೆಲವೊಂದ್ಸರಿ ಬಹುಶಃ ಸೀರಿಯಸ್ ಇರುವಂತಹ ವಿಚಾರದಲ್ಲಿ ಗಿಲ್ಲಿ ಸೀರಿಯಸ್ ಆಗಿದ್ರೇನೆ ಒಳ್ಳೇದು ಅಂತ ಅನ್ಸುತ್ತೆ.
ಅಸ ಒಂದು ಕಡೆ ಗಮನಿಸ್ತಾ ಹೋದ್ರೆ ಹೌದಪ್ಪ, ಒಂದಿಷ್ಟು ಮಹಿಳೆಯರಿಗೆ ಅವ್ರದೇ ಆದಂಥ ಪರ್ಸನಲ್ ಇರುತ್ತೆ, ಅದೆಲ್ಲವೂ ಕೂಡ ಒಂದು ಕಡೆ.
ಹ್ಮ್
ಆದರೆ ಮತ್ತೊಂದಿಷ್ಟು ಜನ ಮಾತಾಡ್ತಾ ಇರ್ತಾರೆ, ಇದೇ ಏನಾದರೂ ಗಂಡ್ಮಗ ಮಾಡಿದ್ರೆ ಇಷ್ಟೊತ್ತಿಗೆ ಮಹಿಳಾ ಆಯೋಗ ಎಲ್ಲಿ ಹೋಗಿತ್ತು, ಏನು ಕತೆ ಅಂದರೆ ಗಂಡ್ಮಕ್ಳಿಗೆ ಮಾತ್ರ ಈ ರೀತಿಯಾಗಿ ಆಗುತ್ತೆ, ಹೆಣ್ಮಕ್ಳಿಗೆ ಆದಂಥ ಸಂದರ್ಭದಲ್ಲಿ ಮಹಿಳಾ ಆಯೋಗಕ್ಕೆ ಒಂದು ಕಡೆ ದೂರ ಹೋಗುತ್ತೆ, ಗಂಡು ಮಕ್ಕಳಿಗೆ ಆದಾಗ ಏನು, ಯಾಕಂದರೆ ಮ್ಯಾನ್ ಹ್ಯಾಂಡ್ಲಿಂಗ್ ಮಾಡಬಾರ್ದು, ಅಲ್ಲಿ ಅವಾಚ್ಯ ಪದಗಳನ್ನು ಬಳಸಬಾರ್ದು, ಯಾರಿಗೂ ಕೂಡ ಅಲ್ಲಿ ನಿಂದನೆ ಮಾಡಬಾರ್ದು, ಅದರ ಜೊತೆಗೆ ಯಾರ ಮೇಲೂ ಕೂಡ ಹಲ್ಲೆ ಮಾಡಬಾರ್ದು, ಹೊಡಿಬಾರ್ದು ಅನ್ನುವಂಥದ್ದು ಒಂದಿಷ್ಟು ಈ ರೂಲ್ಸ್ಗಳಿರುತ್ತೆ.
ಹ್ಮ್ ನಿಜ ಹೋಗಿತ್ತು. ಹ್ಮ್ ಹ್ಮ್ ನಿಜ. ಹ್ಮ್ ರೂಲ್ಸ್ ಅದು ಎಲ್ಲವೂ.
ಅದ್ರ ಜೊತೆಗೆ ಅವರು ಆ ಬಿಗ್ ಬಾಸ್ ಮನೆಗೆ ಹೋಗಬೇಕಾದಂಥ ಸಂದರ್ಭದಲ್ಲಿ ಎಲ್ಲವೂ ಕೂಡ ಅವರಿಗೆ ತಿಳಿಸಿರ್ತಾರೆ ಯಾವ ರೀತಿಯಾಗಿರ್ಬೇಕು, ಎಷ್ಟೇ ಕೋಪ ಬಂದರೂ ಕೂಡ ಕೈ ಎತ್ತುವ ಹಾಗಿಲ್ಲ, ಕೈ ಮಾಡುವ ಹಾಗಿಲ್ಲ ಅಂತ ಹೇಳಿರ್ತಾರೆ.
ಹ್ಮ್ ಹೌದೆಲ್ಲ ಹೇಳಿರ್ತಾರೆ. ಹ್ಮ್ ಹೌದು.
ಆದರೆ ಅದೇ ಸಂದರ್ಭದಲ್ಲಿ ಒಂದಿಷ್ಟು ಯಾಕೆ ಗಿಲ್ಲಿ ನಟ ಈಗ ಮಾತಾಡುವಂಥ ಮಾತುಗಳೇ ಒಂದ್ ಕಡೆ ಮುಳುವಾಗ್ಬಿಡ್ತು ಅನ್ನುವಂಥದ್ದು.
ಹ್ಮ್ ಹೌದು, ಹಂಗೆ ಅನಿಸ್ತಾ ಇದೆ.
ಯಾಕಂದ್ರೆ ಪ್ರತಿ ಪಂಚಾಯತಿಯಲ್ಲೂ ಬಂದ ಸಂದರ್ಭದಲ್ಲಿ ಮೊನ್ನೆ ತಾನೇ ಕೂಡ ಪಂಚಾಯತಿಯಲ್ಲಿ ನೋಡಿ ಈ ರೀತಿ ಗಿಲ್ಲಿ ಇದೇ ರೀತಿಯಾಗಿ ನೀವು ಮಾತಾಡ್ತಾ ಹೋದ್ರೆ ಆದಷ್ಟು ಬೇಗ ನೀವು ಮನೆಯಿಂದ ಹೊರಗಡೆ ಬರಬೇಕಾಗುತ್ತೆ ಅಂತ ಸುದೀಪ್ ಅವರು ಒಂದ್ ಕಡೆ ಹಿಂಟ್ ಕೊಟ್ಟರು ಅವರು.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ಈ ಹಿಂಟು ಕೊಟ್ಟಂತ ಸಂದರ್ಭದಲ್ಲೂ ಕೂಡ ಅಲ್ಲಿರುವಂಥ ಸ್ಪರ್ಧಿಗಳು ಎಚ್ಚೆತ್ಕೊಳ್ಳಿಲ್ಲ ಅಂತಂದಾಗ ಈ ರೀತಿಯಾಗಿ ದೂರುಗಳು ದಾಖಲಾಗುತ್ತೆ.
ಹ್ಮ್
ಮಹಿಳೆಯರ ಬಗ್ಗೆ ಅವಾಚ್ಯವಾಗಿ ಒಂದಿಷ್ಟು ನಿಂದನೆ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ, ಅವಹೇಳನವಾಗಿ ಒಂದಿಷ್ಟು ಮಾತಾಡುವಂಥ ಕೆಲಸ ಮಾಡ್ತಾ ಇದ್ದಾನೆ, ಇದು ಸರಿ ಹೋಗೋದಿಲ್ಲ. ಈ ರೀತಿಯಾಗಿ ಮಹಿಳಾ ಆಯೋಗಕ್ಕೆ ಒಂದ್ ಕಡೆ ಪತ್ರ ಬರೆದಿದೆ ಅಂತಂದಾಗ ಸಹಜವಾಗಿ ಗಿಲ್ಲಿ ಇದೀಗ ಆ ಆಯೋಗ ಏನೇನೆಲ್ಲ ಹೇಳುತ್ತೆ, ಏನ್ ಕತೆ, ಅದಕ್ಕೆಲ್ಲವೂ ಕೂಡ ಒಂದು ಕಡೆ ಕಾನೂನು ರೀತಿಯಾಗಿ ಅವರ ಮೇಲೆ ಕ್ರಮ ಆಗುತ್ತೆ.
ಹ್ಮ್ ಹೌದೌದು.
ಸೊ ಈಗ ರಿಷಾ ಬಟ್ಟೆ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಇಷ್ಟರ ಮಟ್ಟಿಗೆ ಒಂದಿಷ್ಟು ಹೈಲೈಟ್ ಆಗಿರುವಂಥದ್ದು ನೋಡಿ, ಪ್ರಮುಖವಾಗಿ ಮೊದಮೊದಲಿಗೆ ಕಾಮಿಡಿಯಲ್ಲಿ ಆರಂಭ ಆಗಿರುವಂಥದ್ದು, ಅದಾದ ನಂತರ ಇಷ್ಟರ ಮಟ್ಟಿಗೆ ಸೀರಿಯಸ್ ಆಗುತ್ತೆ ಅಂತ ಗಿಲ್ಲಿ ನಟನೂ ಕೂಡ.
ಹ್ಮ್ ನಿನ್ನೆ ಎಲ್ಲ ಬಿಗ್ ಬಾಸ್ ಮನೆಗೆ ಹೋಗಿ ಅಥವಾ ಆ ಒಂದು ಸ್ಟುಡಿಯೋಗೆ ಹೋಗ್ಬಿಟ್ಟು ಎಲ್ಲ ಪರಿಶೀಲನೆ ಎಲ್ಲ ನಡೆಸಿದಾರಂತೆ.
ಹೌದು, ಎಸ್ ಹ್ಮ್ ಹ್ಮ್
ಅಂದ್ರೆ ಲೀಗಲ್ ಟೀಮ್ ಏನಿರುತ್ತಲ್ಲ, ಆ ಲೀಗಲ್ ಟೀಮ್ ಹೋಗಿ ಎಲ್ಲ ಪರಿಶೀಲನೆ ನಡೆಸಿದ್ದಾರೆ.
ಒಂದಿಷ್ಟು ಫುಟೇಜ್ಗಳನ್ನ ತೆಗೆದುಕೊಳ್ಳುವಂಥದ್ದು.
ಫುಟೇಜ್ ಗಳನ್ನ ಕೇಳಿದ್ರಂತೆ, ಆದ್ರೆ ಬಿಗ್ ಬಾಸ್ ಸಿಬ್ಬಂದಿ ಏನಿದ್ರೆ ಕೊಟ್ಟಿಲ್ವಂತೆ, ಯಾವುದೇ ಫುಟೇಜ್ ಅನ್ನ ಕೊಟ್ಟಿಲ್ವಂತೆ.
ಓಕೆ ಹ್ಮ್ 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 ಹ್ಮ್
ಹಾಗಾಗಿ ನೀವ್ ಯಾಕೆ ಆತರ ಇದ್ರೆ ಮತ್ತೆ ಯಾಕೆ ಫುಟೇಜ್ ಆಗಿ ಕೊಡ್ತಾ ಇಲ್ಲ ಅಂತ ಹೇಳಿ ಇದೀಗ ಮತ್ತೊಮ್ಮೆ ಈ ಒಂದು ಪರಿಶೀಲನೆ ಅಥವಾ ತನಿಖೆ ಏನಿದೆ ಆಗ್ಬೇಕು ಅಥವಾ ಕ್ರಮ ಆಗ್ಬೇಕು ಇವನ್ ವಿರುದ್ಧ ಅಂತ ಹೇಳಿ ಇಟ್ಕೊಂಡಿರೋದು. ಆದ್ರೂ ಕೂಡ ನೋಡಿ ಬೇಕಾದಷ್ಟು ವಿಚಾರಗಳಿದೆ ಸಿರಾಜ್, ಇದು ಏನದು ದೂರುಗಳು ಮಾಡಕ್ಕೆ.
ಎಸ್ ಎಸ್ ಸಿಕ್ಕಾಪಟ್ಟೆ ಇದೆ. ಯಾಕಂದ್ರೆ ಇದೇ ಈ ಬಿಗ್ ಬಾಸು ಪ್ರಮುಖವಾಗಿ ಆರಂಭ ಆಗ್ತಿದ್ದಾಗೆ ಸಾಕಷ್ಟು ಕಂಟಕ ಮೇಲೆ ಕಂಟಕ ಬಂದ್ಬಿಡ್ತು.
ಹಾ ಹ್ಮ್ ಹೌದೌದೌದು,
ಯಾಕಂದ್ರೆ ಪ್ರತಿಭಟನೆ ಆಯಿತು ದೊಡ್ಡದಾಗಿ, ಅದರ ಜೊತೆಗೆ ಬೇರೆ ಬೇರೆ ಅಂತಂದ್ರೆ ಬಿಗ್ ಬಾಸ್ ಸೀಸನ್ ಈ ಟ್ವೆಲ್ವ್ ಇದೆಯಲ್ಲ, ನಿಜವಾಗ್ಲೂ ಕೂಡ ಒಂದು ರೀತಿಯಾಗಿ ಈ ಬಹಳಷ್ಟು ಸಮಸ್ಯೆಗಳ ಒಂದ್ ಕಡೆ ಉದ್ಭವ ಉದ್ಭವ ಆಗ್ತಾ ಇದೆ.
ತುಂಬಾ ತುಂಬಾ ಕಾಂಟ್ರವರ್ಸಿ ಈ ಬಾರಿ. ಹ್ಮ್
ಅಲ್ಲಿ ಪ್ರತಿಯೊಂದು ಕೂಡ ಏನೇ ತೆಗಿಯೋಕೆ ಹೋಗಿ ಏನಿಲ್ಲ ಒಂದಿಲ್ಲ ಒಂದು ಮೈನಸ್ ಪಾಯಿಂಟ್ಗಳು ಬರ್ತಾ ಇರುವಂಥದ್ದು.
ಹ್ಮ್
ಸಾಕಷ್ಟು ಪ್ರತಿಭಟನೆ ಮಾಡ್ತಾರೆ, ಒಂದಿಷ್ಟು ಸ್ಪರ್ಧಿಗಳನ್ನೆಲ್ಲ ಕೂಡ ಒಂದಿಷ್ಟು ಹೊರಗಡೆ ಕರ್ಕೊಂಬರ್ತಾರೆ, ಅದಾದ ನಂತರ ಅವರು ಹೊರಗಡೆ ಬರ್ತಾರೆ ಈ ರೀತಿಯಾಗಿ.
ಹ್ಮ್
ಅಂತಂದ್ರೆ ಅಲ್ಲಿ ವಾಯು ಮಾಲಿನ್ಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಆಗಿರ್ಬೋದು. ಅಂದ್ರೆ ಜಾಲಿವುಡ್ ಈ ಬಾರಿಗೆ ಬಿಗ್ ಬಾಸ್ ಮನೆಯದೆಲ್ಲ ನಿಜವಾಗ್ಲೂ ಕೂಡ ಬಹಳಷ್ಟು ಸಂಕಷ್ಟದ ಮೇಲೆ ಸಂಕಷ್ಟ ಒಂದು ಕಡೆ ಅನುಭವಿಸ್ತಾ ಇರುವಂಥದ್ದು. ಅಲ್ಲಿರುವಂಥ ಲೀಗಲ್ ಟೀಮ್ ಆಗಿರ್ಬೋದು, ಎಲ್ಲವೂ ಕೂಡ ಅದು ಯಾವ ರೀತಿಯಾಗಿ ಒಂದಿಷ್ಟು ಫುಟೇಜ್ ಸಿಗುತ್ತೋ ಏನು ಕತೆನೋ ನೋಡೋಣ. ಮಹಿಳಾ ಆಯೋಗ ಯಾವ ರೀತಿಯಾಗಿ ಒಂದಿಷ್ಟು ಕ್ರಮ ಕೈಗೊಳ್ಳುತ್ತೋ ಅಥವಾ ಗಿಲ್ಲಿಯ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ.
ಹ್ಮ್
ಯಾಕಂದ್ರೆ ಈಗಾಗಲೇ ಎಲ್ಲವೂ ಕೂಡ ಸುದೀಪ್ ಅವರು ಮಾತಾಡಿದ್ದಾರೆ, ಮಾತಾಡಿದ ಮೇಲೂ ಕೂಡ ಇಷ್ಟೆಲ್ಲವೂ ಕೂಡ ಆಗಿದೆ ಅಂತಂದಾಗ ಸಹಜವಾಗಿ ಗಮನಿಸಬೇಕಾಗಿರುವಂಥದ್ದು.
ಹ್ಮ್
ಎಸ್ ಸಿ ಕುಶಾಲ್ ಏನಿದ್ದಾರೆ ಪ್ರಮುಖವಾಗಿ ಅವರು ದೂರನ್ನು ಕೊಟ್ಟಿದ್ದಾರೆ. ನೋಡೋಣ ಏನೆಲ್ಲ ಬೆಳವಣಿಗೆ ಆಗುತ್ತೆ, ಏನು ಕತೆ, ಗಿಲ್ಲಿ ಏನಾದರೂ ಮತ್ತೆ ಇದನ್ನೆಲ್ಲವೂ ಕೂಡ ಅನುಸರಿಸ್ಕೊಂಡು ಒಂದಿಷ್ಟು ತಪ್ಪಾಯಿತು ಅಂತ ಏನು ಬಿಗ್ ಬಾಸ್ ಮನೆಗೆ ಹೋಗ್ತಾರೋ ಅಥವಾ ನೋಡಬೇಕಾಗಿರುವಂಥದ್ದು.
ಹ್ಮ್ ಹ್ಮ್.
ಎಸ್ ಈಗ ಮುಂದಿನ ಸ್ಟೋರಿ ಅಂತ ನಾವು.